P R D Education Trust registered Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಮತ್ತು ಮಾನ್ಯತೆ ಪಡೆದಿದೆ. ಪ್ರವೇಶಗಳು ಪ್ರಾರಂಭವಾಗಿವೆ. ನೇರವಾಗಿ ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನಕ್ಕೆ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಸ್ಟೇಷನ್ ವೃತ್ತ, ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಪಕ್ಕದಲ್ಲಿ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four one six one seven six ಹಾಗೂ eight zero five zero one five one double seven six.
Osmania ತರಕಾರಿ ಮಾರುಕಟ್ಟೆಗೆ ಎಂ ಈರಣ್ಣ ವೃತ್ತದಲ್ಲಿರುವ ತರಕಾರಿ ಮಾರುಕಟ್ಟೆಯನ್ನು ಸ್ಥಳಾಂತರಿಸಬಾರದು ಎಂದು ನಗರಸಭೆ ಅಧ್ಯಕ್ಷರಿಗೆ ಮಹಾನಗರ ಪಾಲಿಕೆ ಮುಂಭಾಗದಲ್ಲಿ ಮನವಿ ಸಲ್ಲಿಸುವ ವೇಳೆ ಅಧ್ಯಕ್ಷ ಹಾಗೂ ಮನವಿ ಅರ್ಪಿಸಲು ಬಂದವರ ನಡುವೆ ಮಾತಿನ ಚಕಮಕಿ ಪ್ರಾರಂಭವಾಗಿ ಗೊಂದಲಮಯ ವಾತಾವರಣ ನಿರ್ಮಾಣವಾಗುತ್ತಿದ್ದಂತೆ ಮಹಾನಗರ ಪಾಲಿಕೆ ಮುಖ್ಯದ್ವಾರದ ಬಳಿ ಇದ್ದ ಮನವಿ ಸಲ್ಲಿಸಲು ಆಗಮಿಸಿದ್ದ ವ್ಯಾಪಾರಸ್ಥರ ಗುಂಪು ಒಳ ಪ್ರವೇಶಿಸುತ್ತಿದ್ದಂತೆ ಹೆಚ್ಚಿನ ಗದ್ದಲವಾಗತೊಡಗುತ್ತಿದ್ದಂತೆ ಉಪ ಮಹಾಪೌರ ಹಾಗೂ ನಗರಸಭೆ ಅಧ್ಯಕ್ಷೆ ಸಭೆ ನಡೆಯುತ್ತಿರುವಲ್ಲಿಗೆ ನಡೆದು ಹೋದರು.
गेट खोले जो का आदमी आ रहे थे हाँ।
ನಗರಸಭೆ ಅಧ್ಯಕ್ಷೆ ನರಸಮ್ಮ ನರಸಿಂಹಲು ಮಾಡಗೇರಿ ಅವರು ಸಭೆಯಲ್ಲಿ ಹೊರಗೆ ನಡೆದು ಘಟನೆಗೆ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ನಗರದಲ್ಲಿ ಉಸ್ಮಾನಿಯಾ ತರಕಾರಿ ಮಾರುಕಟ್ಟೆ ಇದೆ. ನಗರಸಭೆ ಇದರ ಸಂಪೂರ್ಣ ವ್ಯವಸ್ಥೆ ವಹಿಸಿಕೊಳ್ಳುತ್ತದೆ. ಈಗ ಮತ್ತೊಂದು ತರಕಾರಿ ಮಾರುಕಟ್ಟೆ ಏಕೆ? ಕೊರೋನಾ ಸಂದರ್ಭದಲ್ಲಿ ತಾತ್ಕಾಲಿಕವಾಗಿ ಈ ಮಾರುಕಟ್ಟೆ ನಿರ್ಮಿಸಲಾಗಿತ್ತು. ನಗರದಲ್ಲಿ ವಿವಿಧ ವಲಯಗಳಲ್ಲಿ ತರಕಾರಿ ಮಾರುಕಟ್ಟೆ ನಿರ್ಮಿಸುವ ಸಂದರ್ಭದಲ್ಲಿ ಈ ಬಗ್ಗೆ ಪರಿಶೀಲಿಸೋಣ. ಪ್ರಸ್ತುತ ಈ ತರಕಾರಿ ಮಾರುಕಟ್ಟೆ ಮುಖ್ಯ ಮಾರುಕಟ್ಟೆಗೆ ಸ್ಥಳಾಂತರಿಸಲು ಏನು ಸಮಸ್ಯೆ ಎಂದರು.
ಆದ್ರೆ ಚೆನ್ನಾಗಿರ್ತದ. ಆ ಮೊನ್ನೆ ಕೊರೋನಲ್ಲಿ ಎಲ್ಲ ಕಡೆ ಮಾಡ್ಯಾರ. ಆ ಈಗ ಮಾನಗ ನಗರ ಪಾಲಿಕೆ ಆಗ್ಯದ. ಆ ಮುಂದಕ್ಕೆ ಎಲ್ಲ ಕಡೆ ಆಗ್ತದ. ಸದ್ಯಕ್ಕೆ ಎಲ್ಲ ಉಸ್ಮಾನ್ ಮಾರ್ಕೆಟ್ ಆಗ್ಬೇಕು.
ಅಧ್ಯಕ್ಷರು ಹೇಳೋದು
ಎಲ್ಲ ಬಂದ್ ಮಾಡಬೇಕು. ಆ ಕಡೆ ಆ ಕಡೆ ಆಯ್ತು.
ಅಲ್ಲ ಅಲ್ಲ ಹಂಗಲ್ಲ.
ಈಗ ಇಲ್ಲ ಒಂದೇ ಮಾಡಬೇಕು.
ಸಿನಣ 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 ತಪ್ಪು ಅಲ್ಲ.
ಆಯ್ತು. ಇಲ್ಲ ಇಲ್ಲ ಇಲ್ಲ.
ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷರೇ ಅಧ್ಯಕ್ಷರೇ ಒಂದು ಒಂದು ರಿಕ್ವೆಸ್ಟ್ ರಿಕ್ವೆಸ್ಟ್ ಅಧ್ಯಕ್ಷರೇ ಅಧ್ಯಕ್ಷರೇ ಒಂದು ರಿಕ್ವೆಸ್ಟ್ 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 ಅಧ್ಯಕ್ಷರೇ ಅಧ್ಯಕ್ಷ ಅಧ್ಯಕ್ಷರೇ ಅಧ್ಯಕ್ಷರ ಒಂದು ರಿಕ್ವೆಸ್ಟ್.
ಇಲ್ಲಣ್ಣ, ಈಗ ಮಹಾನಗರ ಪಾಲಿಕೆ ಆದ್ರೆ ಎಲ್ಲ ಕಡೆ ಆಗ್ತದ. ಒಬ್ಬರಿಗೆ ತೊಂದ್ರೆ ಇಲ್ಲ, ಎಲ್ಲರಿಗೂ ತೊಂದರೆ ಇರ್ತದ.
ನಂತರ ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ಸಭೆಯಲ್ಲಿ ಸುದೀರ್ಘ ಚರ್ಚೆ ನಡೆಯಿತು. ಬಿಜೆಪಿ ಸದಸ್ಯರಾದ ನಾಗರಾಜ್ ಅವರು ಈ ಬಗ್ಗೆ ಮಾತನಾಡುತ್ತಾ, ಇದು ಅನಧಿಕೃತ ಮಾರುಕಟ್ಟೆಯಲ್ಲಿ ಇದನ್ನು ಅನಧಿಕೃತವಾಗಿ ನಿರ್ಮಿಸಲಾಗಿತ್ತು. ಇದರಿಂದ ಈ ಭಾಗದ ಜನರಿಗೆ ಅನುಕೂಲವಾಗಿದೆ ಎಂದು ಹೇಳಿದ ಅವರು, ಈ ಬಗ್ಗೆ ನಿರ್ಧಾರ ಕೈಗೊಳ್ಳುವ ಪರಮಾಧಿಕಾರ ಮಹಾಪೌರವರದಾಗಿದೆ ಎಂದು ಹೇಳಿದರು.
ಪೌರಾಯುಕ್ತರೇ, ಇದಕ್ಕೆ ಸಂಬಂಧಪಟ್ಟಂತೆ ತಮಗೆ ವಿವರಗಳು ಕೊಡಲು ಇಷ್ಟಪಡ್ತೇನೆ. ಈಗಾಗಲೇ ಕೊರೋನಾ ಸಂದರ್ಭದಲ್ಲಿ ಇದು ಉದ್ಭವ ಆದಂಥ ಸಮಸ್ಯೆ, ಇಡೀ ಜಗತ್ತೇ ತಲ್ಲಣಗೊಂಡ ಆದಂಥ ಸಮಯದಲ್ಲಿ ಜನಗಳಿಗೆ ಅನುಕೂಲ ಆಗ್ಬೇಕಂತ ರಾಯಚೂರು ಸುತ್ತಮುತ್ತಲಲ್ಲಿ ಅದು ಹಿರಣ್ಣ ಸರ್ಕಲ್ ಆಗಿರ್ಬೋದು, ಬಸವನ ಸರ್ಕಲ್ ಆಗಿರ್ಬೋದು, ಹಿರಿಯಂ ಸರ್ಕಲ್ ಆಗಿರ್ಬೋದು, ಅಲ್ಲಲ್ಲಿ ರೈತರು ಬಂದು ಅವರವರಿಗೆ ಅನುಕೂಲ ಮಾಡ್ಬೇಕಂತ ಅನುಕೂಲಕ್ಕಾಗಿ ಕಾಯಿಪಲ್ಯ ಮಾರಾಟ ಮಾಡ್ತಿದ್ರು. ಅದು ಒಂದು ತಾರ್ಕಿಕ ಹಂತಕ್ಕೆ ಹೋಯಿತು. ತದನಂತರ ಉಸ್ಮಾನಿ ಮಾರ್ಕೆಟ್ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಬಂದು, ಇಲ್ಲ ನಮ್ಗೆ ವಿಭಜನೆ ಮಾಡೋಕೆ ಬಹಳ ತೊಂದರೆ ಆಗುತ್ತೆ ಅಂತ ಅವರು ಪ್ರೆಸ್ ಮೀಟ್ಗಳ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ಕೊಡೋದ್ರ ಮುಖಾಂತರ ಇಲ್ಲ ನಮ್ಗೆ ತೊಂದರೆ ಆಗುತ್ತೆ ಅಂತ ಹೇಳಿದಾಗ ಆಗಿನ ಅಧ್ಯಕ್ಷರು ನಾವೆಲ್ಲರೂ ಅದಕ್ಕೆ ಸಾಕ್ಷಿ ಸಾಕ್ಷಿಯಾಗಿ ಒಂದು ನಾವು ಇದೇ ಸಾಮಾನ್ಯ ಸಭೆಯಲ್ಲಿ ಅಧಿಕೃತವಾಗಿ ನಮ್ಮ ಅಜೆಂಡಾದಲ್ಲಿ ಹೇಳ್ತಾರ, ಅನಧಿಕೃತವಾಗಿ ಅಂತ ಹೇಳ್ತಾರೆ. ಇಲ್ಲಿ ನಮೂದನಾಗಿದೆ. ಇದು ಅನಧಿಕೃತ ಅಲ್ಲ, ಅನಧಿಕೃತವಾಗಿ ಅಲ್ಲ, ಅಧಿಕೃತವಾಗಿಯೇ ಸರ್ವ ಸದಸ್ಯರನ್ನು ಒಳಗೊಂಡು ಅದಕ್ಕೆ ಕಾನೂನುಬದ್ಧವಾಗಿ ಟೆಂಡರ್ ಕರೆದು ಪ್ರತಿ ಏನು ಸರ್ಕಾರದ ನಮ್ಮ ನಗರಸಭೆಯ ಪ್ರತಿಯೊಬ್ಬರಿಗೆ ಸದಸ್ಯರಿಗೆ ಈ ಸಭೆಯಲ್ಲಿ ಮನವರಿಕೆ ಮಾಡಿ ಸಂಬಂಧಪಟ್ಟಂತಹ ಜಿಲ್ಲಾಧಿಕ ಜಿಲ್ಲಾಧಿಕಾರಿಗಳು ಅಂದಿನ ಸಮಯದಲ್ಲಿ ಟೆಂಡರ್ ಕರೆದಿದ್ರು. ಸುಮಾರು ಒಂಬತ್ತು ಲಕ್ಷದ ಐವತ್ತು ಸಾವಿರ ರೂಪಾಯಿಯನ್ನು ಠೇವಣಿ ತುಂಬಿ ಒಂದು ವರ್ಷ ಲೀಸ್ಗನ ಒಬ್ಬ ಗುತ್ತಿಗೆದಾರರು ಪಡೆದರು. ಅದೇ ರೀತಿಯಾಗಿ ಮೊನ್ನೆ ಟೆಂಡರ್ ಅವಧಿ ಮುಗಿದಂಥ ಮಾನ್ಯ ಆಡಳಿತ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮತ್ತೆ ದಿನಾಂಕ ಇಪ್ಪತ್ತೆರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಅವತ್ತು ಟೆಂಡರ್ ಕರೀತಾರೆ. ಟೋಟಲ್ ಆಗಿ ಬೇರೆ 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 ಇವುಗಳ ಟೆಂಡರ್ ಅದರಲ್ಲಿ ಇದೊಂದು ಇರ್ತದೆ. ಹಾಗಾಗಿ ನಾನು ಅಧ್ಯಕ್ಷ ಮನವಿ ಮಾಡ್ಕೊಳ್ತೀನಿ. ಹೀಗಾಗಿ ನಾವೆಲ್ಲ ಮಾತಾಡ್ತೀವಿ, ನಗರಸಭೆ ನಗರ ಪಾಲಿಕೆ ಆಗಿದೆ, ಜನಸಂಖ್ಯೆ ಜಾಸ್ತಿ ಆಗಿದೆ. ನಾನು ಯಾರ ಬಗ್ಗೆ ಇದ್ರ ಬಗ್ಗೆ ಅಂತ ಅನ್ನೋದಕ್ಕಿಂತ ದಯಮಾಡಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಇನ್ನೂ ನಾಲ್ಕು ಬೇಕಾಗ್ತವೆ. ಅದು ಪೂರ್ವ, ಉತ್ತರ, ದಕ್ಷಿಣ ವಲಯ ಅಂತ ಮಾಡಿ ಕೇಸಿ ಝೋನ್ ವೈಸ್ ಮಾಡ್ರಿ. ಝೋನ್ ವೈಸ್ ಮಾಡಿ ಏನು ಕಾನೂನು ಕ್ರಮದಲ್ಲಿ ಯಾವ ತಗೋಬೇಕು, ಎಲ್ಲಿ ಸ್ಥಳ ನಮ್ಗೆ ಅನುಕೂಲ ಆಗ್ತದ, ನಾವು ಸ್ಥಳವನ್ನು ನಿಗದಿಪಡಿಸಿ ಕಾನೂನು ರೀತಿಯಲ್ಲಿ ನಾವು ಟೆಂಡರ್ ಮಾಡಿ ಅದು ಕರ ವಸೂಲಿ ಮಾಡೋಕ ಯಾರ್ದು ಅಭ್ಯಂತರ ಇಲ್ಲ. ಮತ್ತೊಂದು ತಮ್ಮ ಗಮನಕ್ಕಿರಲಿ, ಇದು ಅನಧಿಕೃತ ಮಾರುಕಟ್ಟೆ ಅಲ್ಲ, ಅಧಿಕೃತವಾಗಿ ಮಾರುಕಟ್ಟೆ ಅಂತ ತಮ್ಮ ಗಮನಕ್ಕೆ ತರ್ತೀನಿ.
ಝೋನಲ್ ವೈಸ್ ಮಾಡಿ ಅಲ್ಲೆಲ್ಲೇ ಕಾಯಿಪಲ್ಲೆ ಮಾರ್ಕೆಟ್ ನಮ್ಮ ನಮ್ಮವ್ರೆ. ಒಂದ್ ನಿಮಿಷ, ಒಂದ್ ನಿಮಿಷ, ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಎಲ್ಲ ಕಂಟಿನ್ಯೂ ಅಲ್ಲ.
ಹಂಗ ಆಗಲ್ಲ ಸರ್.
ನಾನು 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 ಹೇಳೋದಕ್ಕೆ ನಾನು ನಾನು ಏನ್ ಹೇಳಕತ್ತೀನಿ ನಾನು ಪೂರ್ತಿ ಕಂಟಿನ್ಯೂ.
ಕೇಳ, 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 ಅಲ್ಲ,
ಅಣ್ಣ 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 ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ. ಅಲ್ಲ, ನಾನು ನಂದು ನಾನು ಅಧ್ಯಕ್ಷರೇ, ನನ್ನ ಒಪಿನಿಯನ್ ಹೇಳಕತ್ತೀನಿ ಅಧ್ಯಕ್ಷರೇ.
ಎಲ್ಲ ಒಂದೇ ಎಲ್ಲರಿಗೆ ಸ್ವಾತಂತ್ರ್ಯ ಇರ್ತದಲ್ಲ, ನೀವು ಒಬ್ರಿಗೆ ಇರ್ತದ?
ಅಲ್ಲಲ್ಲ, ನೀನು ತಮ್ಮದೇ ತಮ್- ಅಧ್ಯಕ್ಷರೇ, ತಮ್ಮದೇ ತಮ್ಮದೇ ಪರಿಮಾಣ ಪರಮಾಧಿಕಾರ, ಅದು ಕೇಳ್ತಾ ಇಲ್ಲ
ಎಲ್ಲರಿಗೆ ಇರ್ತದಲ್ಲ. ಆಗ್ಬೇಕು ಗೌರ್ಮೆಂಟ್. ಹೌದು.
ಅಧ್ಯಕ್ಷರೇ.
ಹಾ,
ಅಲ್ಲ, ನಾವೇನ್ ಮಾತಾಡ್ತೀವಿ ಎಲ್ಲ ಅಕ್ಷರ ಅನುವಾದ ಅಲ್ಲ, ದಯಮಾಡಿ
ಉಸ್ಮಾನ್ ಮಾಡ್ಬೇಕು, ಒಂದೇ ಆಗ್ಬೇಕು. ಎಲ್ಲರಿಗೂ ಬರ್ಬೇಕದ, ಒಬ್ರಿಗೆ ನಾವು ಕರ್ಕೊಂಬ ಆತ. ಆ ಏನೋ ಕೊರೋನಾ ಟೈಮ್ನಲ್ಲಿ ಆಗ್ರೆ ಆಗಲ್ಲ.
ಅಲ್ಲ, ಜಿಂಗಪ್ಪ ಅವರು, ಜಿಂಗಪ್ಪ ಅವರು ಸ್ವಲ್ಪ ಒಂದ್ ನಿಮಿಷ ರೀ. ಅಲ್ಲ,
ಒಂದ್ ನಿಮಿಷ ಅಣ್ಣ, not only ಅಲ್ಲ.
ಮಾನ್ಯ ಅಧ್ಯಕ್ಷರೇ, ಅಲ್ಲ, ಸಭೆ ಗೊಂದಲ ಗೀಡ ವಿಂಗಡ ಮಾಡೋದು ಬೇಡ.
ಆ ಕೊರೋನಾ ಟೈಮಲ್ಲಿ ಆಗ್ಯದ, ಈಗ ಒಂದೇ ಆಗ್ಬೇಕು. ಮಹಾನಗರ ಪಾಲಿಕೆ ಆಗ್ಯದಲ್ಲ, ಆಮೇಲೆ ಮಾಡಮ್, ಮುಂದೆ ನೋಡಮ್, ಮಾಡಮ್ ಉಂಡಮ್ ನೋಡಮ್.
ದಯಮಾಡಿ ತಾವು ಅಧ್ಯಕ್ಷರು ಮಾತಾಡಿ, ನಾವು ಮಾತಾಡಿ ಅನುಕೂಲ ಮಾಡ್ಕೊಡ್ರಿ. ಸರಿ, ಒಂದ್ ನಿಮಿಷ ದಯಮಾಡಿ ಅಧ್ಯಕ್ಷರನ್ನ ಮನವಿ ಮಾಡ್ಕೊಳ್ತೀನಿ.
ಆಯ್ತು.
ಸಾ ಸ್ವಲ್ಪ ನಿಧಾನ ಕೇಳ್ರಿ. ಅಲ್ಲ, ನೀವು ಮಾತಾಡಿ ಮಾತಾಡಿ ಕುಂದಿರ್ತೀವಿ ನಾವು. ಅಲ್ಲ, ಒಂದ್ ಕೆಲಸ ಮಾಡ್ರಿ, ನೀವು ಮಾತಾಡ್ರಿ ನಾವು ಕುಂದಿರ್ತೀವಿ. ಇಲ್ಲ, ನಾವನ್ನ ಮಾತಾಡ್ತೀವಿ, ನೀವು ಕೇಳ್ರಿ. ಮಾನ್ಯ ಅಧ್ಯಕ್ಷರು ಬಹಳ ವಿಶ್ವಾಸದಿಂದ ಮಾತಾಡಿದ್ರು. ಮಾನ್ಯ ಅಧ್ಯಕ್ಷರು ನಾವೆಲ್ಲ ಗೌರವ ಕೊಡಮು. ಅವ್ರಿಗೆ ಪರಮಾಧಿಕಾರ ಇದೆ, ಅವ್ರು ಏನ್ ಮಾಡ್ತಾರ ಅದು ಆಮೇಲೆ ವಿಷಯ ಬಿಟ್ಟಿದ್ದು, ಅದು ನಮಗೂ ಅರ್ಥ ಆಗ್ತಿದೆ. ನಮ್ಮ ಮನವಿ ಇಷ್ಟೇ, ದಯಮಾಡಿ ಅಧ್ಯಕ್ಷರೇ, ಉಸ್ಮಾನಿಯಾ ಮಾರ್ಕೆಟ್ ಬಗ್ಗೆ ನಾವು ಮಾತಾಡ್ತೀವಿ. ತಾವು ಏನಿಲ್ಲ ಇಲ್ಲಿ ನೀವು ನಮೂದನೆ ಮಾಡಿರಲ್ಲ, ಅನಧಿಕೃತ ಶಬ್ದ ತಪ್ಪು ಅಂತ ನಾವು ಉಲ್ಲೇಖ ಮಾಡಕತ್ತೀವಿ, ಸ್ಪಷ್ಟೀಕರಣ ಕೊಡಕತ್ತೀನಿ. ಮತ್ತೊಂದ್ಸಲ ತಮ್ಮ ಗಮನಕ್ಕಿರ್ಲಿ. ನೀವು ಏನ್ ಮಾಡ್ತೀರೋ ಇದ್ರಲ್ಲಿ ಏನ್ ಮಾಡ್ತೀರೋ ಅದ್ರ ಬಗ್ಗೆ ನಮ್ಮ ನಾವು ಪ್ರಶ್ನೆ ಮಾಡಲ್ಲ. ನಿಮ್ಮ ಪರಮಾಧಿಕಾರಿ ಇದೆ, ಇನ್ನೊಂದಿದೆ, ಅದ್ರ ಬಗ್ಗೆ ನಾವು ಮುಂದಿನ ಹೋರಾಟ ಮಾಡ್ತೀವಿ, ಅದ್ರ ಬಗ್ಗೆ ಮಾತಾಡಲ್ಲ. ತಾವು ಏನಿಲ್ಲ ಅಜೆಂಡಾದಲ್ಲಿ ಪ್ರಿಪರೇಷನ್ ಮಾಡಲ್ಲ, ಅನಧಿಕೃತ ಅನ್ನೋ ಶಬ್ದ ತಪ್ಪು. ಸಭೆಗೆ ಮತ್ತೊಂದ್ಸಲ ಮನವಿ ಮಾಡ್ತೀನಿ. ಟೆಂಡರ್ ಪ್ರಕ್ರಿಯೆ ಮುಗಿಸಿಕೊಂಡು ಕಾಲ ಕಾಲಕ್ಕೆ ಏನು ಸರ್ಕಾರದಿಂದ ಆದೇಶಗಳನ್ನು ಪಾಲನೆ ಮಾಡಿ ಕರ ವಸೂಲಿ ತಗೊಂಡು ಅಲ್ಲಿ ಸ್ಥಳದಲ್ಲಿ ಕಾಯಿಪಲ್ಯ ಆಗಿರ್ಬೋದು, ಇನ್ನು ಸುತ್ತಮುತ್ತ ವಾರ್ಡ್ಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದು ಸತ್ಯ. ಅದು ತಾವು ಗಮನಕ್ಕೆ ತರ್ರಿ. ಹಾಗಾಗಿ ಹೇಳ್ತೀನಿ ತಮ್ಗೆಲ್ಲರಿಗೆ, ದಯಮಾಡಿ ನನ್ನ ವಾರ್ಡ್ ಆಗಲ್ಲ, ನಿನ್ನ ವಾರ್ಡ್, ಎಲ್ಲರ ವಾರ್ಡ್ ಆಗಲ್ಲ, ಅದು ಅಲ್ಲಿ ಉಳಿಸ್ಕೋಬೇಕು ಬಿಡ್ಬೇಕು ಅನ್ನೋದಲ್ಲ. ಜನಸಂಖ್ಯೆ ಜಾಸ್ತಿ ಆಗಿದೆ, ಜನಸಂಖ್ಯೆ ಜಾಸ್ತಿ ಆಗಿದ ಅನುಗುಣವಾಗಿ ನಾಲ್ಕು ಕಡೆ.
ಕಾಂಗ್ರೆಸ್ ಸದಸ್ಯರಾದ ಪವನ್ ಕುಮಾರ್ ಅವರು ಮಾತನಾಡುತ್ತಾ, ದೌರ್ಜನ್ಯದಿಂದ ತರಕಾರಿ ಮಾರಾಟಗಾರರನ್ನು ಇಲ್ಲಿ ಕೂಡಿಸಲಾಗುತ್ತದೆ. ಮಹಾನಗರ ಪಾಲಿಕೆ ಉದ್ಯಾನವನ ತಳದಲ್ಲಿ ತರಕಾರಿ ಮಾರಾಟ ಮಾಡಲಾಗುತ್ತದೆ. ಈ ಸ್ಥಳಕ್ಕೆ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಬಾಡಿಗೆ ಸಂಗ್ರಹಿಸಲಾಗುತ್ತದೆ. ತರಕಾರಿ ಮಾರಾಟಗಾರರಿಂದ ಸಂಗ್ರಹಿಸುವ ಶುಲ್ಕ ಯಾರ ಖಾತೆಗೆ ಹೋಗುತ್ತದೆ, ಎಲ್ಲ ಅಂಶಗಳ ಬಗ್ಗೆ ಕೂಲಂಕುಷವಾಗಿ ಪರಿಶೀಲಿಸಬೇಕು ಎಂದರು. ಮುಖ್ಯ ತರಕಾರಿ ಮಾರುಕಟ್ಟೆಯಲ್ಲಿ ಅನೇಕ ವರ್ಷಗಳಿಂದ ವ್ಯಾಪಾರ ನಡೆಸಲಾಗುತ್ತದೆ. ತರಕಾರಿ ಮಾರಾಟಗಾರರು ಅಲ್ಲಿಗೆ ಹೋಗದೇ ಇರುವುದರಿಂದ ಮುಖ್ಯ ಮಾರುಕಟ್ಟೆಯ ವ್ಯಾಪಾರಸ್ಥರು ಆತ್ಮಹತ್ಯೆ ಮಾಡಿಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಹಿನ್ನೆಲೆಯಲ್ಲಿ ಈ ವಿಷಯದ ಬಗ್ಗೆ ಸಭೆ ಆಲೋಚಿಸುವ ಅಗತ್ಯ ಇದೆ ಎಂದರು.
ವಾರ್ಡ್ ನಂಬರ್ ಹನ್ನೆರಡಕ್ಕೆ ಬರೋದಿದು. ಇದ್ರದ್ದು ಟೆಂಡರ್ ಪ್ರಕ್ರಿಯೆ ಮುಗಿದು ಎಷ್ಟು ವರ್ಷ ಆಯಿತು ಸಾಹೇಬ್ರೆ, ಪೌರಾಯುಕ್ತರೆ? ನಾನು ನಿಮ್ಗೆ ಕೇಳ್ತಾ ಇದ್ದೀನಿ, ಆಯ್ತಾ? ಇವಾಗ ಟೆಂಡರ್ ಇದೆಯಾ? ಟೆಂಡರ್ ಕಾಲ್ ಫಾರ್ಮ್ ಮಾಡಿದ್ರ?
ಟೆಂಡರ್ ಅವಧಿ ಮುಗಿದೈತಿ.
ಮುಗಿದಿದೆ, ಆಯ್ತಾ? ಅದು ಕರ ವಸೂಲಿ ಎಲ್ಲಿ ಹೋಗ್ತಾ ಇದೆ? ಇವತ್ತಿಗೂ ಕರ ವಸೂಲಿ ಮಾಡ್ತಾ ಇದ್ದಾರೆ, ಎಲ್ಲಿ ಹೋಗ್ತಾ ಇದೆ?
ನಾವು as as per high court ಆದೇಶ ಪ್ರಕಾರ ಏನಿದೆ, ನಾವು ಉಸ್ಮಾನಿಯಾ ಮಾರ್ಕೆಟಲ್ಲಿ ನಿರಾಕರಿಸ್ತಾ ಇದ್ದೀವಿ.
ಆಯ್ತು ಆಯ್ತು, ಇಲ್ಲ ಗೊತ್ತಿರ್ಲಾರ್ದಂಗ ಯಾವುದು ಮಾತಾಡಬಾರ್ದು ಇಲ್ಲಿ.
ನಮ್ಮದು ಅಲ್ಲಿನೂ ಟೆಂಡ್ರು ಮಾಡಿದ್ದೀವಿ, ಅಲ್ಲಿನೂ ಯಾರೂ ಭಾಗವಹಿಸಿಲ್ಲ ಲಾಸ್ಟ್ ಟೈಮ್ ಮಾಡಿದಾಗಲೂ.
ಇದು ಸಾಹೇಬ್ರೆ, ಉಸ್ಮಾನಿಯಾ ಮಾರ್ಕೆಟ್ ಅನ್ನೋದು ತಲತಲಾಂತರಗಳಿಂದ ಬಂದಿರೋದು. ಐ ಐದಾರು ತಲೆಗಳು ಅದರಲ್ಲಿ ಬದುಕಿದ್ದಾವೆ, ಇನ್ನೂ ಬದುಕ್ತಾ ಇದ್ದಾರೆ. ಈ ಕೊರೋನಾ ಸಂದರ್ಭದಲ್ಲಿ ಏನಾಯಿತು, ಕೆಲವೊಬ್ರು ಆಟೋ ಚಾಲಕರು, ಕೆಲವೊಬ್ರು ದಿನಗೂಲಿರು, ಅವರು ಒಂದು ತರಕಾರಿ ಅಂತ ಹೇಳಿ ಒಂದು ನಮ್ಮ ತ- ತಂದೆಯವರು ಸರ್ಕಲಲ್ಲಿ ಒಂದು ಪಾಯಿಂಟ್ ಕೊಟ್ಟರು. ಸ್ವಾಗತ ಇರ್ತೀನಿ ಅವ್ರಿಗೆ, ಅವ್ರು ನಮ್ಮ ತಂದೆಯವ್ರ ಹೆಸರಿಟ್ಟಾರ, ಸ್ವಾಗತ. ಆದರೆ ಅವ್ರಿಗೆ ಆ ಏನು ತರಕಾರಿ ಮಾರ್ ಮಾರಕ್ಕೇನು ಮೂರು ವರ್ಷ ಅವ್ರು ನೋಡಿದ್ರು, ಅದಾದ್ಮೇಲೆ ಅವ್ರಿಗೆ ಬೇರೆ ಈ ಕೆಲಸಗಳು ಇಲ್ಲಾರ್ದಂಗ ಅವರು ಅದೇ ದಿನಗೂಲಿ ಅದರಲ್ಲೇ ಅವ್ರ ಜೀವನ ಸಾಗಿಸ್ತಾ ಬಂದರು. ಹಂಗಾಗಿ ಅವ್ರಿಗೂ ಏನಿದು ಅನ್ಯಾಯ ಮಾಡೋದು ಬೇಡ, ದಯವಿಟ್ಟು ಅವ್ರನ್ನ ನೀವು ವೆಜಿಟೇಬಲ್ ಮಾರ್ಕೆಟಲ್ಲಿ ಶಿಫ್ಟ್ ಮಾಡಿ, ಇಲ್ಲ ಅವ್ರಿಗೆ ಬೇರೆ ಒಂದು ಪಾಯಿಂಟ್ ತೋರಿಸಿದ್ರೆ ಭಾಳ ಒಳ್ಳೇದಾಗುತ್ತೆ. ಯಾಕಂದ್ರೆ ಅವ್ರು ಏನಾಗ್ಬಿಟ್ಟದೆ ಇವಾಗ, ಒಂದು ನಮ್ಮ ನಗರಸಭೆದು ಗಾರ್ಡನ್ ಆದ್ಮೇಲೆ ಎರಡು ಫಾರ್ಟಿ ಸಿಕ್ಸ್ಟಿ ಸೈಟಲ್ಲಿ ಅವರು ಮಾರ್ಕೆಟ್ ನಡೆಸ್ತಾ ಇದ್ದಾರೆ. ಆ ಎರಡು ಫಾರ್ಟಿ ಸಿಕ್ಸ್ಟಿ ಸೈಟಲ್ಲಿ ಮಾರ್ಕೆಟ್ ನಡೆಸ್ತಾ ಇದ್ದಾರೆ. ಅವ್ನು ತಿಂಗಳಿಗೆ ನಲ್ವತ್ತರಿಂದ ಐವತ್ತು ಸಾವಿರ ಇದು ತಗೊಂತಾನೆ, ಏನಂತಾರೆ, ರೆಂಟ್ ತಗೊಂತಾನೆ. ಯಾವ ಬೇಸಿಸ್ ಮೇಲೆ ಅವನು ತಗೊಂತಾನೆ, ಅದು ನಾನು ಪ್ರಶ್ನೆ ಮಾಡ್ತೀನಿ. ಯಾಕಂದ್ರೆ ಅವರು ದಿನ ದುಡಿಯೋರು, ಅವ್ರು ನಲ್ವತ್ತರಿಂದ ಐವತ್ತು ಸಾವಿರ ಕಟ್ಟಬೇಕಂದ್ರೆ ಅದು ಮಾರ್ಕೆಟ್ ನಡೀತಾ ಇರೋದು ಗಾರ್ಡನ್ ಜಾಗದಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ನಮ್ಮ ಜಾಗದಲ್ಲಿ, ಟ್ವೆಂಟಿ ಫೈವ್ ಪರ್ಸೆಂಟ್ ಅವನ ಜಾಗದಲ್ಲಿ. ಅದರಲ್ಲಿ ಅವ್ರು ಹೆಂಗೆ ರೆಂಟ್ ತೊಗೊಂತಾರೆ ಫಾರ್ಟಿಯಿಂದ ಫಿಫ್ಟಿ ತೌಸಂಡ್ ತಿಂಗಳಕ್ಕೆ? ಆದ್ಮೇಲೆ ಇವತ್ತಿಗೂ ಕರ ವಸೂಲಿ ಆಗ್ತಾ ಇದೆ, ಅದೆಲ್ಲಿ ಹೋಗ್ತಾ ಇದೆ ಮಾಹಿತಿ ಗೊತ್ತಿಲ್ಲ. ಸುಮ್ಮನೆ ಮಾತಾಡಿ ಇದು ಮಾಡಕ್ಕೆ ಹೋಗ್ಬೇಡ್ರಿ, ಎಲ್ಲ ಮಾಹಿತಿ ತಿಳ್ಕೊಂಡು ಮಾಡ್ರಿ. ಅದು ನನ್ನ ವಾರ್ಡ್ಗೆ ಬರುತ್ತೆ, ಏನು ಮಾಡಬೇಕು ಏನಿಲ್ಲ, ಅವ್ರಿಗೂ ಒಂದು ಜೀವನಾಧಾರ ತೋರಿಸ್ಬೇಕು. ಯಾಕಂದರೆ ಇವು ಇಷ್ಟು ವರ್ಷ ಆಯಿತು ಅವ್ರು ಇದ್ರ ಮೇಲೇ ಆಧಾರ ಇದ್ದಾರೆ, ಅವ್ರಿಗೂ ಒಂದು ಜೀವನೋಪಾಯ ಬೇಕು. ಅದನ್ನು ಪೊಲಿಟಿಕಲಿ ಬೆನಿಫಿಟ್ಸು ಯಾರಿಗೂ ಮೆಚ್ಚುಗೆ ಪಡ್ಬೇಕಂತೇಳಿ ನಾವು ಇದು ಈ ಸಂದರ್ಭ ಯೂಸ್ ಮಾಡ್ಕೋಬಾರ್ದು. ಅವ್ರು ಕೇಳ್ಕೊಂಡು ಬಂದು ಎಲ್ಲಿ ಅಲ್ಲಿ ಒಂದು ನಲವತ್ತು ಕುಟುಂಬಗಳು ಜೀವನ ಮಾಡ್ತಾ ಇದ್ದಾರೆ. ಅದೇ ಉಸ್ಮಾನಿಯಾ ಮಾರ್ಕೆಟಲ್ಲಿ ಮುನ್ನೂರು ಕುಟುಂಬಗಳು ಜೀವನ ಮಾಡ್ತಾ ಇದ್ದಾರೆ, ಆಯ್ತಾ? ಅವ್ರು ಇವಾಗ ಈ ಸಂದರ್ಭದಲ್ಲಿ ಅವರು ಹಮಾಲಿ ಕೆಲಸ, ರಿಕ್ಷಾ ಹೊಡೆಯೋದು, ಸಿಮೆಂಟ್ ಹೊತ್ತೋದು, ವಾಚ್ಮ್ಯಾನ್ ಕೆಲಸ ಮಾಡ್ತಾ ಇದ್ದಾರೆ. ಮೂಲತಃ ಉಸ್ಮಾನಿಯಾ ಮಾರ್ಕೆಟಲ್ಲಿ ತರಕಾರಿ ಮಾರುವವರು, ಆಯ್ತಾ ಸರ್? ಸೊ ಅವ್ರು ಎಲ್ಲಿಗೆ ಹೋಗ್ಬೇಕು? ಸಾಕಷ್ಟು ಮಂದಿ ಆ ಟೆನ್ಷನ್ಗೆ ಬಿ ಪಿ ಹೈ ಆಗಿ ಕೆಲವರು ಸುಸೈಡು ಮಾಡ್ಕೊಂಡ್ರೆ, ಸಾಲ ಜಾಸ್ತಿ ಆಗಿ ಸತ್ತೋಗೂ ಇದ್ದಾರೆ ಸುಸೈಡ್ ಮಾಡ್ಕೊಂಡು. ಅವ್ರಿಗೆ ನೀವು ಆನ್ಸರ್ ಕೊಡ್ತೀರಿ? ಇಲ್ಲಿ ಮಾತಾಡೋದು ಈಸಿ, ಜನರ ಪರವಾಗಿ ನಾವು ಇರ್ಬೇಕು. ಇವಾಗ ಅವರು ಇಲ್ಲಿ ಉಸ್ಮಾನಿಯಾ ಮಾರುಕಟ್ಟೆ, ಅಲ್ಲಿ ಅಮೀರಣ್ಣ ಅವ್ರ ಮಾರುಕಟ್ಟೆ ಅಂತ ಹೇಳಿದ್ರು, ಅದನ್ನ ನಾನು ಸ್ವಾಗತ ಇರ್ತೀನಿ. ಆದ್ರೆ ನಮ್ಮ ತಂದೆಯವರು ಯಾವತ್ತೂ ಜನರಿಗೆ ಅನ್ಯಾಯ ಮಾಡಿಲ್ಲ, ಆಯ್ತಾ? ನಾವು ಯಾರಿಗೂ ಅನ್ಯಾಯ ಆಗ್ಲಾರ್ದಂಗ ಇಬ್ಬರಿಗೂ ಒಂದು ಸಮಾನತೆ. ಇಲ್ಲಿ ಏನಾಗ್ಬಿಟ್ಟದ ಸರ್, ದೌರ್ಜನ್ಯದಿಂದ ದೌರ್ಜನ್ಯದಿಂದ ರೈತರನ್ನ ಅಲ್ಲಿ ಕೂಡಿಸ್ತಾ ಇದ್ದಾರೆ. ಎಲ್ಲಿ? ಅಲ್ಲಿ ರೇಡಿಯೋ ಸ್ಟೇಷನ್ ರೋಡ್ಗೆ ದೌರ್ಜನ್ಯದಿಂದ ಆ ಕಡೆಯಿಂದ ಭಾಗದ ಬರೋರು ಅಲ್ಲಿ ಕೂಡಿಸಿದ ಮೇಲೆ ರೈತರು ಇರ್ಲಾರ್ದಂಗೆ ಇಲ್ಲಿ ಮಾರ್ಕೆಟ್ ಏನ್ ನಡೀತದ? ಮೂಲತಃ ಮಾರ್ಕೆಟ್ ನಡೆಯೋರು ಎಲ್ಲಿಗೆ ಹೋಗ್ಬೇಕು? ಆ? ಇಲ್ಲ ಅಲ್ಲೇ ಇರ್ಲಿ ಮಾರ್ಕೆಟ್, ಇವ್ರಿಗೆ ಏನಾದ್ರು ಜೀವನೋಪಾಯ ಮಾಡಿಕೊಡ್ರಿ ಸರ್. ದಯವಿಟ್ಟು ಒಂದ್ಸತಿ ಮಾರ್ಕೆಟ್ಗೆ ಹೋಗಿ ಬನ್ನಿ, ನಿಮ್ಗೆ ಗೊತ್ತಾಗುತ್ತೆ ವ್ಯಾಪಾರ ಎಷ್ಟಾಗ್ತಾ ಇದೆ ಏನಿಲ್ಲ. ಆ? ಒಂದ್ಸತಿ ಇವ್ರನ್ನ ಶಿಫ್ಟ್ ಮಾಡಿದ್ರು, ಶಿಫ್ಟ್ ಮಾಡಿದ್ರು ಅದನ್ನ ಇದು ಮಾಡ್ತಾ ಇಲ್ಲ. ಸೊ ಅವ್ರಿಗೆ ಅಲ್ಲಿ ಅದಷ್ಟಲ್ಲಿ ನೀವು ಎಲ್ಲಿ ಅನುಕೂಲ ಮಾಡಿಕೊಡ್ತೀರೋ ಅದು ನಿಮ್ಗೆ ಬಿಟ್ಟಿದ್ದು, ಅವ್ರಿಗೂ ಒಂದು ಜೀವನಾಧಾರ ಮಾಡಿಕೊಡ್ರಿ ದಯವಿಟ್ಟು. ಇದು ಈ ಸಂದರ್ಭದಲ್ಲಿ ನಾನು ಯಾಕೆ ಇಷ್ಟು ಮಾತಾಡ್ತಾ ಇದ್ದೀವಿ ಅಂದರೆ, ಇದೊಂದು ಭಾಳ ಕಷ್ಟವಾದ ಸಂದರ್ಭ ಸರ್. ಆಯ್ತಾ? ಎರಡು ಇಬ್ಬರು ಕಡೆಯವರು ಒಂದು ತೆಗೆದ್ರೆ ಒಂದು ಹಾಳಾಗ್ಬೋದು, ಇಬ್ಬರು ಎರಡು ಕಣ್ಣಿದ್ದಂಗೆ ನಮ್ಗೆ. ಸೊ ಇಬ್ಬರಿಗೂ ನಾವು ಸಮಾನತೆಯಿಂದ ನಾವು ನೋಡಬೇಕು. ದಯವಿಟ್ಟು ನೀವು ಇದನ್ನು ಗಮನಿಸಿ ಎಲ್ಲ ಅಧ್ಯಕ್ಷರಿಗೆ ಮತ್ತು ಡಿ ಸಿ ಸಾಹೇಬರಿಗೆ ಅವ್ರ ಗಮನಕ್ಕೆ ತಂದು ಅವರು ಅವ್ರು ಏನು ನಿರ್ಣಯ ತಗೊಂತಾರೆ ನೀವು ಮಾನವೀಯತೆ ದೃಷ್ಟಿಯಿಂದ ನೋಡಿ. ಅಲ್ಲಿ ಒಂದು ಸಿಂಪಲ್ ಆಗಿ ಅನಧಿಕೃತ ಪದ ಅನ್ನೋದು ಕರೆಕ್ಟಾಗಿದೆ. ನಾನು ಹೇಳೋದು ಅನಧಿಕೃತವಾಗಿ ತರಕಾರಿ ಮಾರುಕಟ್ಟೆ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಟೆಂಡರ್ ಪ್ರಕ್ರಿಯೆ ಮುಗಿ ಮುಗಿದು ಒಂದು ವರ್ಷ ಆಯ್ತೇನು ಸರ್? ಒಂದು ವರ್ಷ ಆಗ್ಲಿಕ್ಕೆ ಬಂತು. ಸೊ ಇಲ್ಲಿ ಕರ ವಸೂಲಿ ಮಾಡ್ತಾ ಇದ್ದಾರೆ ಅನಧಿಕೃತವಾಗಿ, ಅಧಿಕೃತವಾಗಿ. ಅನಧಿಕೃತನೇ ಅಂತಾರೆ. ನಲ್ವತ್ತು ಸಾವಿರ ಐವತ್ತು ಸಾವಿರ ರೆಂಟ್ ಕಟ್ತಾನೆ ತಿಂಗಳಕ್ಕೆ, ದಿನ ವಸೂಲಿ ಅಲ್ಲದೆ ರೈತರನ್ನ ದಬ್ಬಾಳಿಕೆಯಿಂದ ಅಲ್ಲಿ ಕೂಡಿಸ್ತಾರೆ. ಅದು ಅನಧಿಕೃತ ಅಲ್ವಾ? ಜನರು ಅಲ್ಲಿ ಮಾರ್ಕೆಟ್ ಮಾರೋರು ಯಾರು ಆ ಥರ ಇಲ್ಲ, ಬಟ್ ಅದನ್ನ ನಡೆಸೋರಾಗ್ಲಿ ಏನೇ ಆಗಲಿ ಅದನ್ನ ಸ್ವಲ್ಪ ದಯವಿಟ್ಟು ಗಮನಿಸಿ. ಎರಡು ಎರಡು ಕಣ್ಣಿಗೆ ಅನ್ಯಾಯ ಆಗ್ಲಾರ್ದಂಗ ಎರಡು ಕಣ್ಣನ್ನು ದಯವಿಟ್ಟು ತಾವು ದಯವಿಟ್ಟು ಗಮನ ತಗೊಂಡು ಇಬ್ಬರಿಗೂ ಒಂದು ದಾರಿದೀಪ ಮಾಡಿಕೊಡ್ಬೇಕು. ಇದು ಪೌರಾಯುಕ್ತರ ಕೈಯಲ್ಲಿ, ಅಧ್ಯಕ್ಷರ ಕೈಯಲ್ಲಿ, ನಮ್ಮ ಜಿಲ್ಲಾಧಿಕಾರಿಗಳ ಕೈಯಲ್ಲಿದೆ. ದಯವಿಟ್ಟು ಅದನ್ನ ರಾಜಕೀಯವಾಗಿ ಉಪಯೋಗ ಮಾಡದಂತೆ ಮಾಡದಂತೆ ದಯವಿಟ್ಟು ಎರಡು ಕಣ್ಣಿಗೆ ನೀವು ನ್ಯಾಯ ಒದಗಿಸಿಕೊಡ್ಬೇಕಂತ ನಾನು ತಮ್ಮ ಹತ್ರ ಮನವಿ ಮಾಡ್ಕೊಳ್ತೀನಿ.
ಕಾಂಗ್ರೆಸ್ ಸದಸ್ಯರಾದ ಜಿಂದಪ್ಪ ಅವರು ಮಧ್ಯಪ್ರವೇಶಿಸಿ ಮಹಾಪೌರರ ನಿರ್ಧಾರಕ್ಕೆ ಬಿಡುವುದು ಲೇಸು ಎಂದು ಸಲಹೆ ನೀಡಿದರು. ನಂತರ ಸಭೆ ಈ ವಿಷಯದ ಬಗ್ಗೆ ನಿರ್ಣಯಿಸುವ ಸಂಪೂರ್ಣ ಅಧಿಕಾರವನ್ನು ಮಹಾಪೌರರಾದ ನರಸಮ್ಮ ನರಸಿಂಹಲು ಮಾಡಗಿರಿಯವರಿಗೆ ನೀಡಿ ಉಪ ಆಯುಕ್ತರಾದ ಗುರುಸಿದ್ದಯ್ಯ ಹಾಗೂ ನಿರ್ಣಯ ಕೈಗೊಳ್ಳುವ ಅಧಿಕಾರ ನೀಡಲಾಯಿತು. ತರಕಾರಿ ಮಾರುಕಟ್ಟೆ ವಿಷಯಕ್ಕೆ ಸಂಬಂಧಿಸಿದಂತೆ ಚರ್ಚೆ ನಡೆಯುತ್ತಿರುವಾಗಲೇ ಎಂ ಈರಣ್ಣ ವೃತ್ತದಲ್ಲಿ ತರಕಾರಿ ಮಾರುಕಟ್ಟೆ ಮುಂದುವರೆಸಲೇಬೇಕು ಎನ್ನುವ ಹೋರಾಟದ ನೇತೃತ್ವ ವಹಿಸಿದ್ದ ಬಿಜೆಪಿ ಮುಖಂಡರಾದ ರವೀಂದ್ರ ಜಲ್ದಾರ್ ಸಭೆಯಲ್ಲಿ ಪ್ರವೇಶಿಸಿ, ಕಳೆದ ಎರಡು ಗಂಟೆಯಿಂದ ಮನವಿ ನೀಡಲು ನಾವು ಕಾಯುತ್ತಿದ್ದೇವೆ, ನೀವು ಬಂದು ಬರೀ ಪತ್ರ ಪಡೆಯುವಂತೆ ಮಹಾಪೌರರಲ್ಲಿ ಮನವಿ ಮಾಡಿದರು.
ಈ ಘಟನೆ ಸಭೆಯಲ್ಲಿ ಮತ್ತೊಂದು ವಿವಾದಕ್ಕೆ ಕಾರಣವಾಯಿತು. ಅಲ್ಲಿಯೇ ಇದ್ದ ನರಸಿಂಹಲು ಮಾಡಗಿರಿಯವರು ಮಧ್ಯಪ್ರವೇಶಿಸುತ್ತಿದ್ದಂತೆ ಉಭಯರ ಮಧ್ಯೆ ಚರ್ಚೆ ಬಿರುಸುಗೊಂಡಿತು. ಹೊರಗೆ ನಡೆದ ಘಟನೆಯ ಬಗ್ಗೆ ಪರಸ್ಪರರು ಮಾತನಾಡಿದರು. ಇದರಿಂದ ತೀವ್ರ ಅಸಮಾಧಾನಗೊಂಡ ಸದಸ್ಯರು ಈ ಸಭೆಯಿಂದ ಸದಸ್ಯರಲ್ಲದ ಎಲ್ಲರನ್ನೂ ಹೊರಗೆ ಕಳುಹಿಸುವಂತೆ ಆಗ್ರಹಿಸಿದರು. ಇಲ್ಲವಾದರೆ ಸಭೆ ಇಲ್ಲಿಗೆ ಮೊಟಕುಗೊಳಿಸುವುದಾಗಿ ಎಚ್ಚರಿಸಿದರು. ನಂತರ ಮಹಾಪೌರರಾದ ನರಸಮ್ಮ ನರಸಿಂಹಲು ಮಾಡಗಿರಿ ಮತ್ತು ಗುರುಸಿದ್ದಯ್ಯ ಅವರು ಹೊರಗೆ ಬಂದು ಪ್ರತಿಭಟನಾಕಾರರಿಂದ ಮನವಿ ಪತ್ರ ಸ್ವೀಕರಿಸಿದರು.
ಅಧ್ಯಕ್ಷರು ಕಳ್ಸಿದ್ವಲ್ಲ,
ನಾವು ಬಂದಿದ್ದೇವಲ್ಲ, ಮತ್ತೆ ತಗೊಳಕ್ ಬಂದಿದ್ದೇವೆ ಇಲ್ಲ?
ಆಯ್ತು ಆಯ್ತು,
ನಾವು ತಗೊಳಕ್ ಬಂದಿದ್ವೇ ಇಲ್ಲ. ಕಮಿಷನರ್ ನಾನು ಬಂದಿದ್ದಲ್ಲ, ಮತ್ತೆ ಅವ್ರು ಅವಾಚ್ಯ ಮಾಡಿ.
ನೀವಿಬ್ರು ಬರ್ಬಾರ್ದು ನೋಡಿ, ನೀವಿಬ್ರು ಮಾತಾಡ್ಬಾರ್ದು. ಐದು ನಿಮಿಷ ಕಳಿಸ್ತೀನಿ.
ಅವರು ಮಾಡಿದ್ರಲ್ಲ, ಅವ್ರು ಮಣಿ ಪತ್ರ ಕೊಟ್ಟ ಮಣಿ ಪತ್ರ ತಗೊಳಕ್ ನಡೀತೀವಲ್ಲ ನಾವು.
ಈ ಸಬ್ಜೆಕ್ಟ್
ನಾನು ಬಂದಿದ್ದಲ್ಲ, ಅವ್ರು ಬಾಬನ ಉಲ್ಟಾ ಪಲ್ಟಾ ಮಾತಾಡಿದ್ರೆ ಹೆಂಗ?
ಈ ಸಬ್ಜೆಕ್ಟ್ ಆಗ್ಲಿ ಕಳಿಸ್ತೀವಿ.
ಅವ್ರು ವೈಯಕ್ತಿಕ ಯಾಕೆ ಮಾತಾಡ್ಬೇಕು?
ರವಿ ರವಿ, ಈಗ ಕಳಿಸ್ತೀವಿ, ಈ ಸಬ್ಜೆಕ್ಟ್ ಆಗ್ಲಿ. ಸರಿ, ಈಗ ಅವ್ರು ಕ್ವಶನ್ ಮಾಡಿಲ್ಲಲ್ಲ. ಆಯ್ತು ಆಯ್ತು, ರೆಡಿ. ನಾನು ಹೇಳಿದ್ ಕೇಳು. ಆಯ್ತು, ಇದಾದ್ಮೇಲೆ ಕಳಿಸ್ತೀವಿ, ಹೋಗ್ರಿ.
ದಯವಿಟ್ಟು ಹೊರಗೆ ಹೋಗಿ. ಸದಸ್ಯರಲ್ಲದವರು ಆಫೀಸ್ ಸ್ಟಾಫ್ ಬಿಟ್ಟು ದಯವಿಟ್ಟು.
ನೀವು ಕೂಡ ಬರ್ಬಾರ್ದು.
ಏನಾದ ನಿಯಮಾನುಸಾರ ನಿಮ್ದು ಏನಿರ್ತದೆ ಅದನ್ನೇ ನೀವು ಇದು ಮಾಡಬೇಕು.
ಹಾ, ನೀವು
ಪದೇ ಪದೇ ಸಭೆಗೆ ಡಿಸ್ಟರ್ಬೆನ್ಸ್ ಆಗ್ತಕ್ಕಂಥದ್ದಲ್ಲ, ಹೌದಾ?
ನೀವು ಡಿಸ್ಟರ್ಬ್ ಮಾಡಬಾರ್ದು. ಏನ್ ಸರ್, ನೀವು ಗಡಿ ಗಡಿಗೆ ಈ ಕಡೆ ಬರಬಾರ್ದು ನೀವು ಕೂಡ.
ಹಾ?
ರೇ, ನೀವು ಗಡಿ ಹಾಕ್ತೀರ, ನೀವೇನು ಸಸ್ಪೆಂಡ್ ಮಾಡ್ಬೇಕಾ?
ಏ
ಯಾವನ ಗಡಿ ತೆಗೆದ್ರೆ ಸಸ್ಪೆಂಡ್ ಆಗ್ತೀರ ನೋಡಿ ಇವತ್ತು.
ಏನ್?
ರಿಪೋರ್ಟರ್ ಮುಖಾಂತರ ಇಡೀ ರಾಯಚೂರು ಜನ ನೋಡಕತ್ತಾರ.
ರೇಟ್ ಮೀಟಿಂಗ್ ಯಾವಾಗ ಯಾವಾಗ ಬಾ ಅಂತ ಅಂತೀರಿ ಅಲ್ಲ.
ಈ ಸಂದರ್ಭದಲ್ಲಿ ರವೀಂದ್ರ ಜಲ್ದಾರ್, ಎಂ ಈರಣ್ಣ ವೃತ್ತದಲ್ಲಿ ತರಕಾರಿ ಮಾರುಕಟ್ಟೆ ಮುಂದುವರಿಸಬೇಕು, ಏಕ ವ್ಯಕ್ತಿ ಮಹಾವೀರ್ ತನ್ನ ಸ್ವಾರ್ಥಕ್ಕಾಗಿ ಇದನ್ನು ಸ್ಥಳಾಂತರಿಸುವಂತೆ ಹೇಳುತ್ತಿದ್ದಾರೆ. ಅವರು ನಗರಸಭೆಗೆ ಹದಿನಾಲ್ಕು ಲಕ್ಷ ಶುಲ್ಕ ಪಾವತಿ ಬಾಕಿ ಇದ್ದಾರೆ, ಈ ಹಣ ಪಾವತಿಯಾಗಿದೆಯೇ ಎಂದು ಪ್ರಶ್ನಿಸಿ ತರಕಾರಿ ಮಾರುಕಟ್ಟೆ ಯಥಾರೀತಿ ಮುಂದುವರಿಸುವಂತೆ ಒತ್ತಾಯಿಸಿದರು.